ನಮಗೆ ಸ್ತೋತ್ರ ಉಂಟಾಗಲಿ. ಇವತ್ತು ಪಾಸ್ಟ್ರು ವಾಕ್ಯ ಹೇಳುವಾಗ ಫುಲ್ ನಾನು ವಾಕ್ಯದೊಳಗೆ ಮುಳುಗಿ ಹೋಗಿದ್ದೆ. ಆದರೆ ಒಂಥರ ಅನುಭವ, ಶರೀರ ಫುಲ್ ನಾನು ತುಂಬ ಭಾರ ಇತ್ತು ನನಗೆ. ಮನೆಯಿಂದ ಬರಬೇಕಾದ್ರೆ ನೆನ್ನೆ ಸಂಜೆ ಕೂಡ ಪ್ರಾರ್ಥನೆ ಕೂತಿದ್ದೆ, ಆದರೂ ನನಗೆ ಒಂಥರ ಹಿಂಸೆ ಆಗ್ತಿತ್ತು, ಏನೋ ಒಂಥರ ಭಾರ ಅನ್ನಿಸ್ತಿತ್ತು. ಹೋದೆ ಒಳಗೆ ಎದ್ದು ಹೋದೆ. ಮತ್ತೆ ಇವತ್ತು ಬೆಳಗ್ಗೆ ಪ್ರಾರ್ಥನೆ ಬೇಗ ಬರಬೇಕು ಅಂತೇಳಿ ಬಂದು ಕೂತ್ಕೊಂಡೆ. ಕೂತ್ಕೊಂಡಾಗ ಇದು ತುಂಬ ಒಂಥರ ಹಿಂಸೆ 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 ಅನ್ನಿಸ್ತಿತ್ತು, ಮೈ ತುಂಬ ಭಾರ ಅನ್ನಿಸ್ತಿತ್ತು. ಫಸ್ಟ್ ಪ್ರಾರ್ಥನೆ ಮಾಡ್ತಿದ್ದಂಗೆ ತುಂಬ ಒಂಥರ ಮೈಯೆಲ್ಲ ಒಂಥರ ತಣ್ಣಗೆ, ಒಂದೇ ಸರಿ ತಣ್ಣಗೆ ಆಗ್ಬಿಡ್ತು. ಭಯ ಪಟ್ಕೊಂಡೆ ನಾನು, ಅಯ್ಯೋ ನನಗೇನೋ ಆಗ್ತಾಯಿದೆ, ಮೊನ್ನೆಯಿಂದ ಸ್ವಲ್ಪ ಹುಷಾರಿರಲಿಲ್ಲ, ತುಂಬ ಭಯ ಪಡ್ತಿದ್ದೆ. ಅಬ್ಬೋ ನನಗೇನೋ ಆಗ್ತಾಯಿದೆ, ಇಲ್ಲ ನಾನು ಕೂತಲ್ಲಿ ನಿಲ್ಲಿದೆ, ಎದ್ದೇಳೋದಿಲ್ಲ ಎದ್ದೇಳೋದಿಲ್ಲ ಅಂತ ಗಟ್ಟಿಯಾಗಿ ಕೂತ್ಕೊಂಡೆ. ಪ್ರಾರ್ಥನೆ ಒಳಗೆ ಮುಳುಗಿ ಕೂತ್ಕೊಂಡೆ. ಒಂದೇ ಸರಿ ಫುಲ್ ತಣ್ಣಗಾಗಿ ದೊಡ್ಡ ಒಂದು ಭಾರ ತಲೆಯಿಂದ ಕೆಳಗೆವರೆಗೆ ಇಳ್ದಂಗೆ ಆಯಿತು. ಅಬ್ಬಾ ನನಗೆ ಫುಲ್ ನಾನು ಗಾಳಿ ಮೇಲೆ ನಿಂತಿದ್ದೇನೆ ಅನ್ನೋ ಒಂದು ಹಾಗೆ ಆಗ್ಬಿಡ್ತು ನನಗೆ ಶರೀರ ಫುಲ್. ಈಗಲೂ ನನ್ನ ಶರೀರ, ನನಗೆ ನನ್ನ ಶರೀರ ಭಾರ ಅನ್ನಿಸ್ತಾ ಇಲ್ಲ, ಒಂಥರ ಫ್ರೀಯಾಗಿ ಫುಲ್ ಶರೀರ ತಲೆಯಿಂದ ಕೆಳಗೆವರೆಗೂ ಫುಲ್ ಫ್ರೀಯಾಗಿದೆ. ತುಂಬ ನೋವಿತ್ತು, ಒಂಥರ ಭಾರ ಇತ್ತು. ಅದು ಯಾವ ರೀತಿ ಒಂಥರ ತಣ್ಣಗಾಗಿ ಇಡೀ ಈಗ ಅಮ್ಮ ಕೇಳಿದ್ರೆ ಏನು ಫುಲ್ ಈಗಲೂ ವೈಬ್ರೇಷನ್ ಬರ್ತಾ ಇದೆ ಅಂದರೆ ಫುಲ್ ಭಾರ ಎಲ್ಲ ಇಳಿದಿದೆ. ಒಂದೇ ಸರಿ ಇಳ್ದಂಗೆ ಆಯಿತು. ಒಂದೇ ಸರಿ ನನ್ನ ಶರೀರದಿಂದ ಫುಲ್ ಇಳ್ದಂಗೆ, ನೀರು ಒಯ್ದರೆ ನಾವು ತಲೆ ಮೇಲೆ ನೀರು ಒಯ್ದರೆ ಹೆಂಗೆ ಕೆಳಗೆ ಬರ್ತದೆ ಅದೇ ರೀತಿ ಒಂಥರ ಇಳ್ದಂಗೆ ಆಯಿತು ತಣ್ಣಗೆ. ಅದೀಗ ಫುಲ್ ಭಾರ ಇಳಿದಿದೆ. ಸಾಕ್ಷಿ ಇದೊಂದು ಪುಟ್ಟ ಸಾಕ್ಷಿ ದೇವರ ಮಹಿಮೆಗಾಗಿ.